ಹಿಂಗೆ ಹೊಡೀರಿ ಆಬದಿಂದವ. ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ರೌಂಡು ತೋಟದ ಕಡೆ ನೋಡ್ಕೊಂಡು ಬರೋಣ. ಹಳ್ಳಿಯಲ್ಲಿ ತೋಟಕ್ಕೆ ಹೋಗೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸೊ ಒಂದು ರೌಂಡು ತೋಟ ಎಲ್ಲ ಓಡಾಡ್ಕೊಂಡು ಬರೋಣ.
ಇದರಿಂದ ಬದಲಿಗೆ ಅಲ್ಲಿ ಒಂದು ಸ್ನೋ ರೂಮ್ ಮಾಡ್ತಾನೆ, ಇಲ್ಲೊಂದಷ್ಟು ಮನೇಲಿ ಇದ್ದಂಗೆ.
ಅಂದ್ರೆ
ಏನ್ ಬೆಂಕಿ ಅದು ಕಲ್ ಅಲ್ದ.
ಸ್ನೋ ರೂಮಲ್ಲಿ ಬೆಂಕಿ ಹಾಕ್
ಹಾಂ.
ಸ್ನೋ ರೂಮಲ್ಲಿ ಬೆಂಕಿ ಹಾಕ್.
ಯಪ್ಪ, ಅದು ಒಂದೇ ನಂಗೆ ಹಾಟ್ ಅಂಡ್ ಕೋಲ್ಡ್ ಅಂದ್ರೆ.
ಈಗ ನೋಡಿ, ತೋಟಕ್ಕೆ ಹೋಗೋದಕ್ಕೆ ಈ ಸಂಕ ಏನಿದೆ ಅಲ್ವಾ, ಅದನ್ನು ದಾಟ್ಬಿಟ್ಟು ಆ ಕಡೆಗೆ ಹೋಗಬೇಕು. ಕೆಳಗಡೆ ಹೊಳೆ ಇದೆ. ಸೊ ಅಪ್ಪ ಸಂಕ ಅದು ಒಂದು ಸ್ವಲ್ಪ ಲಡ್ಡಾಗಿದೆ, ಹುಷಾರಿಂದ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ, ನೀರೆಲ್ಲ ಫುಲ್ ಕಡಿಮೆ ಆಗಿಬಿಟ್ಟಿದೆ. ಇತ್ತೀಚೆಗೆ ಒಂದು ಮಳೆ ಬಂತು, ಬಟ್ ಅಷ್ಟು ಸಾಕಾಗಲ್ಲ. ನೀರೆಲ್ಲ ಸುಮಾರು ಈಗ ಬತ್ತೋಗ್ಬಿಟ್ಟಿದೆ. ಇನ್ನು ಮಳೆ ಆದಮೇಲೆ ಇಲ್ಲಿ ಫುಲ್ಲು ತುಂಬಿಕೊಂಡು ಹರಿತಿದೆ. ಆ್ಯಕ್ಚುಲಿ ನಾನು ಮಳೆಗಾಲದಲ್ಲಿ ಕೂಡ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೆ ಲಾಸ್ಟ್ ಟೈಮು. ಎಷ್ಟು ಈ ಸಂಕ ಏನು ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿವರೆಗೂ ನೀರು ತುಂಬಿಕೊಂಡು ಹರಿತಾ ಇತ್ತು. ಹಾಗೆ ಸುಜಯ್ ಈಗ ನೋಡಿ ಸಂಕ ದಾಟ್ತಾ ಇದ್ದಾನೆ. ಅಷ್ಟು ಅಭ್ಯಾಸ ಇಲ್ಲ ಅವ್ರಿಗೆ, ಅದಕ್ಕೋಸ್ಕರ ಈ ರೀತಿ ನಿಧಾನಕ್ಕೆ ಬರ್ತಾ ಇದ್ದಾರೆ. ಹಾಗೆ ಈಗ ತೋಟ ಎಲ್ಲ ಓಡಾಡ್ಕೊಂಡು ಬರೋಣ. ಇಲ್ಲಿ ನೋಡಿ, ಅಡಿಕೆ ಮರಕ್ಕೆಲ್ಲ ಈ ರೀತಿ ಮೆಣಸಿನಕಾಳು ಬಳ್ಳಿನ ಹಬ್ಸಿರ್ತಾರೆ. ಇದು ಚೆನ್ನಾಗಿ ಹಬ್ಕೊಂಡು ಮೇಲ್ ಹೋಗೋದಕ್ಕೆ ಚೆನ್ನಾಗಾಗತ್ತೆ. ಸೊ ಕಾಳು ಮೆಣಸು, ನಾವು ಪೆಪ್ಪರ್ ಅಂತ ಹೇಳ್ತೀವಿ ಅಲ್ವಾ, ಇದು ಅದ್ರ ಗಿಡ ಇದೇನೆ. ಹಾಗೆ ಈ ಕಡೆಗೆಲ್ಲ ಬಾಳೆಗೊನೆ ಎಲ್ಲ ಬಂದಿದೆ ನೋಡಿ ಅಲ್ವಾ. ತೋಟಕ್ಕೆ ಬಂದರೆ ನಾವು ಎಷ್ಟೊಂದು ರೀತಿ ಬಾಳೆಗೊನೆನ ಕೊಯ್ಕೊಂಡು ಹೋಗ್ಬೋದು. ಮತ್ತು ಎಲ್ಲ ಒಂದೆಲಗ ಈ ರೀತಿ ಎಲ್ಲ ತೊಗೊಂಡೋಗ್ಬೋದು. ಕೆಸುವಿನೆಲೆ, ಒಂದೆಲಗ, ಪೆಪ್ಪರಿನ ಇದರಿಂದ ನಾವು ತಂಬಳಿ ಮಾಡ್ಬೋದು. ಹೀಗೆಲ್ಲ ಇರುತ್ತೆ. ಮತ್ತು ಈ ಟೈಮ್ನಲ್ಲಿ ಅಡಿಕೆ ಕೊನೆ ಎಲ್ಲ ಕೊಯ್ದಾಗಿರುತ್ತೆ ಹಳ್ಳಿಗಳಲ್ಲಿ. ಸೊ ಈಗ ಎಲ್ಲ ಅಡಿಕೆ ಎಲ್ಲ ಒಣಗಿಸಿ ಅದನ್ನು ಸೊಲಿಸುವಂತಹ ಒಂದು ಕೆಲಸಗಳಿರ್ತವೆ ಈ ಟೈಮ್ನಲ್ಲಿ. ಸೊ ಹಾಗೆ ಈಗ ನಾವು ಹೋಗ್ತಾ ಇದ್ದೀವಿ. ಅದೇ ರೂಢಿ.
ರೂಢಿ ಅಲ್ದೆ ಎಲ್ಲ ಒಂದೇ ನಮ್ನಿ ಕಾಣ್ತೇವೆ, ಹ್ಯಾಂಗ್ ನೆನ್ಪಿರ್ತಾನಲ್ಲ.
ಹಾ ದಿನ ಬಪ್ಪದಕ್ಕೆ ನೆನಪಿರ್ತು ಹಾಗೆ. ಈ ರೀತಿ ನೋಡಿ ತೋಟದಲ್ಲಿ ಮಧ್ಯ ಮಧ್ಯ ಕಾಲುವೆ ಏನು ಮಾಡಿರ್ತಾರೆ ಅಲ್ವಾ, ಅದಕ್ಕೆ ಮಂಡ್ಗಾಲಿಗೆ ಅಂತ ಹೇಳ್ತಾ ಇದ್ರು ಅಪ್ಪ. ಅಂದರೆ ಮಳೆಗಾಲದಲ್ಲಿ ಎಲ್ಲ ನೀರು ಪಾಸ್ ಆಗೋದಕ್ಕೆ ಏನಾದರೂ ಬೇಕಾಗತ್ತೆ ಅಲ್ವಾ, ಆ ರೀತಿ ಮಂಡ್ಗಾಲ್ಗೆನ ಮಾಡಿರ್ತಾರೆ. ಹಾಗೆ ನಾಗರಬನ ಇದೆ ಇಲ್ಲಿ. ಸೊ ನಾವಲ್ಲಿ ಹೋಗಿ ಎಲ್ಲ ಕೈ ಮುಕ್ಕೊಂಡು ಮುಂದೆ ಹೋದ್ವಿ. ಇಲ್ಲೂ ವರ್ಷಕ್ಕೊಮ್ಮೆ ಎಲ್ಲ ಪೂಜೆ ಇದೆಲ್ಲ ಮಾಡ್ತಾರೆ. ಮತ್ತು ನಾಗರ ಪಂಚಮಿ ದಿನ ಕೂಡ ಇಲ್ಲಿ ಬಂದು ಪೂಜೆನ ಮಾಡ್ಕೊಂಡು ಹೋಗ್ತಾರೆ. ಅಲ್ಲೇ ಪಕ್ಕಕ್ಕೆ ಒಂದು ಕೆರೆ ಕೂಡ ಇದೆ. ಇಲ್ಲಿ ಇಲ್ಲಿಂದನೇ ನೀರು ಮನೆವರೆಗೆ ಹೋಗುತ್ತೆ. ಅಲ್ಲಿಂದ ಎಲ್ಲ ಅದಕ್ಕೆ ದಾರಿ ಮಾಡಿಕೊಟ್ಟಿರ್ತಾರೆ. ಸೊ ಮನೆ ಹತ್ರ ಕೆರೆಗೆ ಈ ಕೆರೆಯಿಂದನೇ ನೀರೆಲ್ಲ ಹೋಗುತ್ತೆ. ಸೊ ನೋಡಿ ಎಷ್ಟು ತುಂಬಿಕೊಂಡಿದೆ ಅಲ್ವಾ ನೀರು.
ಹ್ಮ್
ಆಚೆ ನೋಡು, ಇಲ್ಲಿ ಇಲ್ಲಿ ಅಂತೂ ಮೇಲಿತ್ತು ಬ್ಲಾಕ್.
ಸರಿ ಸರಿ. ಎಷ್ಟು ಡೀಪ್ ಇರ್ತು?
ರಾಶಿ ಡೀಪ್ ಇರ್ತದು.
ಒಂದು ಆರು ಫೀಟು.
ಅಲ್ಲಿ ನೋಡಿ
ಹಾಂ, ಆರು ಫೀಟು.
ಹಾಂ, ಆರಲ್ಲ, ಹತ್ತು ಹನ್ನೆರಡು ಫೀಟ್ ಇರ್ತು.
ಹ್ಞೂ ಹೌದು.
ಹೌದಾ? ರಾಶಿ ಅಂದ್ರೆ ನೀರು ತುಂಬಲೇ ಹೇಳಿ ಮಾಡಿರ್ತದ್ನ.
ಅಲ್ಲಿ ರೌಂಡ್ ಕೆರೆಗೆ ನೀರಿದ್ ನೋಡ್ಕೆ ಮುಂಜೆ ಇಲ್ಲಿಂದ ಪೈಪ್ ಇದ್ದು
ನಂಗೆ ಆಡುವಂಥದ್ದು ಯಾವ್ದು ಶಾಲೋ ನದಿ ಇಲ್ಲೇನೆ, ಕಲ್ ಕಲ್ಲಿದ್ದು.
ಈ ವಾಲ್ ಇದು ಯಾವ ಇದು ಇದು
ಹೋಗ್ಬೇಕು ಕಷ್ಟದಲ್ಲಿ ಎಲ್ಲಾರು ಹೋಗೋ
ಆಡುವಂಥದ್ದು ಇಲ್ಲಿ ಎಲ್ಲೂ ಸಿಕ್ತಿಲ್ಲ.
ಆ ಹೊಳಿದ್ದು ನಿಲ್ಲತ್ತಿ ಅಲ್ಲಪ್ಪನ ಬಾ.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ಹಾಗೆ ನೋಡಿ ನಾವು ಹೊಳೆನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಮಕ್ಕಳು ಹೊಳೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡಬೇಕು ಅಂತ ಹೇಳ್ತಾ ಇದ್ರು. ಅದಕ್ಕೆ ಅಪ್ಪ ಅವರು ಹೊಳೆ ಎಲ್ಲಿದೆ ಹೇಳ್ಕೊಂಡು ಅಲ್ಲಿಗ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಅಡಿನ ಬಂದ ಬಂದು
ಬೇಗ ಹೋಗು.
ಒಂದು ನಿಮಿಷ ಇರು, ನೋಡ್ಕೊಳ್ಳವು.
ಇಲ್ಲೇಡ ಗುಂಡಿ ನಳಿತೆ.
ಹೋದಯ್ಯ ಸೃಜನ್, ಸೃಜನ್ ಬೇಡ, ಮುಂದೆ ಒಪ್ಪಲಿಲ್ಲ.
ನೀಡಿಪಿದ್ದ ಎಲ್ಲೂ ಫುಲ್ ಇಲ್ಲ.
ಅಲ್ಲ, ಅಲ್ಲಿ ಮುಂದೆ ಗುಂಡಿ ಇದ್ದಿದ್ದು ಗೊತ್ತಾಗ್ತಿಲ್ಲ. ಸುಜಯ್, ನೀ ಪ್ಯಾಂಟ್ ಮ್ಯಾಲಿ ತರ ಮಾಡ್ಕೆ ಮಗ.
ನನ್ನ ಹಿಡ್ಕೊಂಡು ಹಿಡಿಯಡ. ಹೋಗಿತ್ತು ಹೋಗಿತ್ತು ನೀ
ಏ ಇದು ತಗೊಳ್ಳಿ.
ಆ ಬದಿಗೆ ಹೇಳಲ್ ಬರ್ತಿಲ್ಲ, ಆ ಬದಿಯಿಂದ ಮಾಡ್ತಿದ್ದವು ಅಲ್ದಲೆ. ನಿಂಗೆ ಹೊಡಿರಿ ಆ ಬದಿಯಿಂದವ.
ಅಲ್ಲಿ ಕೊಡಲೆ ಏನಂದ್ರೆ ಕೊಡ ಅಲ್ಲಿಂದ ನೋಡಿ.
ಅದೇ ನೀರಲ್ಲಿ ಕ್ಲಿಕ್ ಮಾಡೋ ಗೊತ್ತಾ?
ಫೋಟೋನು ತೆಗಿಯಮ್ಮ.
ಹ್ಮ್.
ಫೋಟೋ ತೆಗಿಯ.
ಮೇಲಿಂದು ಹಾ.
ನೀರು ಬರ್ಲಿ ಹಂಗೆ ಬರೀ ನೀರೇ.
ನೀ ಅಂತ ತೆಗ್ದ್ಯಾನ ತೆಗಿಯವ.
ಮಾಡ್ಕ ಅಡ್ಡಿಲ್ಲ, ಕಾರಲ್ಲಿದ್ದು.
ಕಡಿ ಬಿಚ್ಚದೆಯ.
ಈ ಕಡೆ
ಎಲ್ಲ ಒಂಚೂರು ಮಾಡಿ ನಂಗಳದ್ದು ಎಲ್ಲವ.
ನಿಂಗೆಲ್ಲ ಮ್ಯಾಲ ಇಟ್ಕೊಂಡವು ಔಟ್ ಆಫ್ ಸ್ಟೇಷನ್.
ಅದೇ ಅಲ್ಲಿ ಸೃಜನ ಮಾಡಿದೆ ನೋಡು, ಆ ನೀರಲ್ಲೇ.
ಬೆಂಕಿ ಬಂತು. ಸಮಜಾವು
ಅಮ್ಮ ಹೇಳಿದ್ದ ಅಲ್ಲ, ಹಂಗೆ ಇದ್ದಲ್ಲ, ಅಲ್ಲಿವರೆಗೂ ಅಪ್ಲೋಡ್ ಇಲ್ಲ ಮುಂದೆ.
ಹೌದು ಅಲ್ಲ, ಮತ್ತೆ ನನಗಿಂತ ಇದು ಖುಷಿ, ಯಾಕಂದ್ರೆ ಬೀಚ್ ಸೆಕೆ. ಅದು ಒಂದೇ ನಮಗೆ ಗೊತ್ತಿದ್ದು ಒಂದೇ ನದಿ, ಮತ್ತೆ ಬೇರೆ ಅಂತ ಐಡಿಯಾ.
ಇಡೀ ದಿವಸ ಇಲ್ಲೇ ಬಿಟ್ಕೊಂಡು ಅನ್ಸ್ತು. ಎಂತ ಉಂಟಿದ್ದೆ ಒಂದು ಇಡೀ ಬಂದು ಕಚ್ಚೋ ಈಗ.
ಏಡಿಯೆಲ್ಲ ರಶ್ ಇರ್ತು ಇಲ್ಲಿ ಮಗ, ಏಡಿ ರಶ್ ಇರ್ತು. ಬನ್ನಿ ಒಪ್ಪ.
ತಡಿ.
ಹಾ, ಇಲ್ಲಿ ಬಂದ್ರೆ ಬಯೋಲಜಿ ಎಷ್ಟು ನೆನಪಾಗ್ತದೆ.
ಆಯ್ತು, ಇನ್ನೊಂದು ಐದು ನಿಮಿಷ ಲಾಸ್ಟ್, ಪಕ್ಕ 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 ಹೊತ್ತಿ ಇನ್ನೊಂದು ಐದು ನಿಮಿಷ.
ಅಪ್ಪ.
ಅಪ್ಪ ಇದ್ನಲ್ಲ.
ಇಡೀ ಎಷ್ಟು ತಂಪಿದ್ದು ಇಲ್ಲಿ, ಇಡೀ ದಿವಸ ಇಲ್ಲೇ ಬಿಟ್ಕೊಂಡು ಅನ್ಸ್ತು. ಅಮ್ಮ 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 ನನ್
ಹೌದು ನೋಡಿ ಸಕಾಶಿ ಇಲ್ಲಿ.
ಹಾ.
ಹಾ ಬನ್ನಿ, ದೊಡ್ಡ ಹೊಳೆ.
ಹೋಗು, ಮುಂದೆ ಹೋಗು, ಮುಂದೆ ಹೋಗು.
ಫ್ರೆಂಡ್ಸ್, ಹಳ್ಳಿಯ ತೋಟದ ವ್ಲಾಗನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ? ಹಾಗೆ ನಾನು ಯುಗಾದಿ ಹಬ್ಬ ಕೂಡ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಹೇಳೋದನ್ನು ನಿನ್ನೆ ವೀಡಿಯೋದಲ್ಲಿ ಪೋಸ್ಟ್ ಮಾಡಿದ್ದೀನಿ. ಹಾಗೆ ನಾವು ಸಾಯಂಕಾಲದ ಟೈಮ್ನಲ್ಲಿ ತೋಟಕ್ಕೆ ಬಂದಿದ್ವಿ, ಅದಕ್ಕೋಸ್ಕರ ನಿಮಗೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.